ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಎಫ್ ಎಲ್ ಎನ್ ಫಾರ್ಮ್ಸ್ಗಳನ್ನು ಯಾವ ರೀತಿಯಾಗಿ ತುಂಬೋದು ಎಂಬ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ ಸ್ನೇಹಿತರೆ. ಆರಂಭಿಕ ಸಾಕ್ಷರತೆ ಸಂಖ್ಯಾಜ್ಞಾನ ಎಫ್ ಎಲ್ ಎನ್ ಇದು ಅನುಬಂಧ ನಾಲ್ಕು ಒಂದು. ಈ ರೀತಿಯಾದಂತಹ ಫಾರ್ಮ್ಗಳನ್ನು ತಾವು ನೋಡಿರ್ಬೋದು. ಈ ಫಾರ್ಮ್ಗಳನ್ನು ಯಾವ ರೀತಿಯಾಗಿ ತುಂಬುವುದನ್ನು ಮೊದಲು ಎಫ್ ಎಲ್ ಎನ್ನಲ್ಲಿರ್ತಕ್ಕಂತಹ ಸಾಮರ್ಥ್ಯಗಳು ಯಾವುವು ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಈ ಬುನಾದಿ ಸಾಕ್ಷರತೆಯಲ್ಲಿ ಹದಿನೇಳು ಸಾಮರ್ಥ್ಯಗಳನ್ನು ನಾವು ನೋಡ್ತೀವಿ. ಇದರಲ್ಲಿ ಒಂಬತ್ತು ಸಾಮರ್ಥ್ಯಗಳು ಭಾಷೆಗೆ ಸಂಬಂಧಪಟ್ಟಿದ್ದ ಸಾಮರ್ಥ್ಯಗಳು ಇದ್ದಾವೆ. O one, O two, O three, O four ಅನ್ನೋದು ಇದು ಓರಲ್ ಆಗಿ ಓದೋಕ್ಕೆ ಬರ್ತಕ್ಕಂಥ ಓರಲ್ ಮೌಖಿಕವಾದ ಅಂಶಗಳನ್ನು ಇದು ಒಳಗೊಂಡಿರ್ತದೆ. ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಇದು ರೀಡಿಂಗ್ ಅಂಶಗಳನ್ನು ಒಳಗೊಂಡಿರ್ತದೆ. ಡಬ್ಲ್ಯೂ ಒನ್, ಡಬ್ಲ್ಯೂ ಟು ಅಂದರೆ ಇದು ರೈಟಿಂಗ್ ಸ್ಕಿಲ್ಸ್ಗಳನ್ನು ಒಳಗೊಂಡಿರ್ತದೆ. ಈ ರೀತಿಯಾಗಿ ಮತ್ತು ಅದನ್ನೇ ನೆಕ್ಸ್ಟ್ ಇರ್ತಕ್ಕಂಥ ಅಂಶಗಳು ಹತ್ತರಿಂದ ಹದಿನೇಳು ಗಣಿತಕ್ಕೆ ಸಂಬಂಧಿಸಿದ ಅಂಶಗಳನ್ನು ಒಳಗೊಂಡಿರ್ತದೆ. ಈ O one, O two, O three ಮತ್ತು O four, R one, R two, R three, W one, W two ಯಾವ್ಯಾವ ಅಂಶಗಳನ್ನು ಒಳಗೊಂಡಿರ್ತವೆ ಎಂಬುದು, ಯಾವ ಅಂಶಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳಿಗೆ ನಾವು ಈ ರುಬಿಕ್ಸ್ಗಳನ್ನು, ಯಾವ ರೂಬಿಕ್ಸು ಬಿ ಬಿ, ಬಿ ಹಾಗೂ ಪಿ ಮತ್ತು ಎ ರುಬಿಕ್ಸ್ಗಳನ್ನು ನಮ್ಮ ತರಗತಿಯಲ್ಲಿರೋ ವಿದ್ಯಾರ್ಥಿಗಳಿಗೆ ಹಾಕಬೇಕು ಎಂಬ ಅಂಶಗಳನ್ನು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಎಫ್ ಎಲ್ ಎನ್ ಕಲಿಕಾ ಅಂಶಗಳಲ್ಲಿ ಒಂದು ಓ ಒನ್ ಅಂದರೆ ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆಯನ್ನು ನಡೆಸುವುದು. ನಮ್ಮ ತರಗತಿಯಲ್ಲಿರ್ತಕ್ಕಂಥ ಒಂದು ಮಗು ಇರತಕ್ಕಂತಹ ಪಠ್ಯಗಳನ್ನು, ಪಾಠಗಳನ್ನು ಓರಲ್ ಆಗಿ ಹೇಳಲಿಕ್ಕೆ ಬರ್ತದೆ. ಹಂಗಿದ್ರೆ ಮಾತ್ರ ಈ ನಾಲ್ಕು ರುಬಿಕ್ಸ್ಗಳಲ್ಲಿ ಆ ಹುಡುಗ ಎದರಲ್ಲಿದ್ದಾನೆ, ಒಂದು ಎಫ್ ಎಲ್ ಎನ್ ಅನ್ನೋ ಅಂಶವನ್ನು ನಾವು ತೆಗೆದುಕೊಂಡು ಇದರಲ್ಲಿ ನಾಲ್ಕು ರುಬಿಕ್ಸ್ಗಳಲ್ಲಿ ವಿದ್ಯಾರ್ಥಿ ಯಾವ ಮಟ್ಟದಲ್ಲಿದ್ದಾನೆ ಎಂಬುದನ್ನು ಈ ರೀತಿಯಾದ ಫಾರ್ಮ್ಸ್ಗಳಲ್ಲಿ ತುಂಬ್ಕೋತಾ ಹೋಗಬೇಕಾಗ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ತಾವು, ಒಂದರಲ್ಲಿ ತರಗತಿಯಲ್ಲಿ ಲಭ್ಯ ಇರತಕ್ಕಂತಹ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆಯನ್ನು ನಡೆಸುವುದು ಅಂತ ಒಂದಿದೆ. ಇದಕ್ಕೆ ಕನಿಷ್ಠ ಅಂದಿದ್ರೆ ಬಿಲೋ ಬೇಸ್ ಲೈನ್ ಅಂದರೆ ಬಿ ಬಿ, ಇದು ಪ್ರಾಥಮಿಕ ಬೇಸ್ ಲೈನ್, ಪ್ರಾವೀಣ್ಯತೆ ಮತ್ತು ಸುಧಾರಿತ, ಈ ರೀತಿಯಾದಂಥ ಅಂಶಗಳನ್ನು ನಾಲ್ಕು ರುಬಿಕ್ಸ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಿಲೋ ಬೇಸ್ ಲೈನ್ ಅಂತಂದ್ರೆ ಮೌನವಾಗಿರ್ತಾನೆ, ಒಟ್ಟೆ ಏನು ಮಾತೇ ಆಡೋದಿಲ್ಲ ಅಂತಂದರೆ ಅವನಿಗೆ ಬಿ ಬಿ ಅಂತಂದು ಕನ್ಸಿಡರ್ ಮಾಡಬೇಕಾಗ್ತದೆ. ಮಾತನಾಡ್ತಾನೆ, ಮಾತನಾಡಲು ತಡವರಿಸ್ತಾನೆ ಅಂತಂದರೆ ಅವನಿಗೆ ಬಿ ಅಂತ ಕನ್ಸಿಡರ್ ಮಾಡಬೇಕು. ಪ್ರಾವೀಣ್ಯತೆ ಪ್ರೊಫಿಷಿನರಿ ಅಂತಂದರೆ ಸರಾಗವಾಗಿ ಮಾತಾಡ್ತಾನೆ, ಸರಾಗವಾಗಿ ಮಾತನಾಡ್ತಾನೆ ಅನ್ನೋ ಹುಡುಗನಿಗೆ ನಾವು ಪಿ ಅನ್ನು ಕೊಡಬೇಕಾಗ್ತದೆ. ಸುಧಾರಿತ ಅಂದರೆ ಅಚೀವ್ಡ್ ಎ, ಎಂಥ ಹುಡುಗರು ಬರ್ತದೆ? ಯಾವುದೇ ಸಂಭಾಷಣೆಯನ್ನು ಸುಲಲಿತವಾಗಿ ಉದಾಹರಣೆ ನೀಡ್ತಾನೆ, ನಮ್ಮ ಪಾಠದಲ್ಲಿರ್ತಕ್ಕಂಥ ಅಂಶಗಳನ್ನು ಓದ್ತಾನೆ ಮತ್ತು ಪಾಠಕ್ಕೆ ಸಂಬಂಧಿಸಿದಂತಹ ಬೇರೆ ಉದಾಹರಣೆಯನ್ನು ಆತ ಕೊಡ್ತಾನೆ ಅಂತಂದರೆ ಅದನ್ನು ಎ ಅಂತ ಕನ್ಸಿಡರ್ ಮಾಡಬೇಕಾಗ್ತದೆ. ಹೀಗೆ ಎರಡನೇದು, ಪ್ರಶ್ನೆಗಳನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವನು ಮತ್ತು ಇತರರನ್ನು ಆಲಿಸುವನು, ಬೇರೆದವ್ರು ಹೇಳಿದ್ದನ್ನು ಕೂಡ ಕೇಳ್ತಾನೆ ಅನ್ನೋದು ಓ ಟು ಟೂದಲ್ಲಿ ಆಗ್ತದೆ. ಆ ಹುಡುಗ ಕೇಳ್ತಾನೆ ಮತ್ತು ಬೇರೆದವ್ರು ಹೇಳಿದ್ದನ್ನು ಸಂಭಾಷಣೆಯಲ್ಲಿ ಕೇಳ್ಕೊತಾನೆ ಕೇಳ್ಕೊತಾನೆ ಎಂಬುದನ್ನು ನಾವು ಆ ವಿದ್ಯಾರ್ಥಿ ಇದರಲ್ಲಿ ಈ ನಾಲ್ಕರಲ್ಲಿ ಎದರಲ್ಲಿದ್ದಾನೆ, ಕೇಳ್ತಾನೆ, ಒಟ್ಟೇ ಕೇಳೋದೇ ಇಲ್ಲ ಅಂತಂದರೆ ಡಬಲ್ ಬಿ ಕೊಡನ್ನ ಕೊಡಬೇಕು. ಸ್ವಲ್ಪ ಕೇಳ್ತಾನೆ ಅಂದರೆ ಬಿ ಕೊಡಬೇಕು. ಅವನು ಓದ್ತಾನೇನು ಮತ್ತು ಕೇಳ್ತಾನೆ ಅಂತ ಹೇಳಿದರೆ ಸ್ವಲ್ಪ ತಡವರಿಸ್ತಾನೆ ಅಂದರೆ ಪಿ ಕೊಡಬೇಕು. ಓದೋಕ್ಕೆ ಅವನಿಗೆ ಸಾಮರ್ಥ್ಯ ಇದೆ ಅಂದರೆ ಪಿ ಕೊಡಬೇಕು. ಕೊಟ್ಟಿರುವ ಪಠ್ಯವನ್ನು ಅವನು ಓದ್ತಾನೆ ಅಂದರೆ ಪಿ ಕೊಡೋದು. ಕೊಟ್ಟಿರುವ ಪಾಠಕ್ಕೆ ಬೇರೆ ಓದೋದ್ರ ಜೊತೆಗೆ ಬೇರೆ ಉದಾಹರಣೆಗಳನ್ನು ಕೊಡ್ತಾನೆ ಅಂತಂದರೆ ಎ ಹಾಕಬೇಕು. ಇಲ್ಲಿ ಪಿ ಮತ್ತು ಎಗೆ ಸಂಬಂಧಿಸಿದಂತೆ ಕೆಲವೊಂದು ಗೊಂದಲಗಳನ್ನು ನಾವು ನೋಡ್ತೀವಿ. ಸರಾಗವಾಗಿ ಮಾತನಾಡ್ತಾನೆ ಅಂತಂದರೆ ಅವನು ಪಾಠವನ್ನು ಓದ್ತಾನೆ ಅಂದಂಗೆ ಅರ್ಥ ಆಗ್ತದೆ. ಸರಾಗವಾಗಿ ಮಾತನಾಡ್ತಕ್ಕಂಥ ಬೆ ಮಗು ಇದ್ದಿದ್ದು ಪಾಠಗಳನ್ನು ಓದೋಕ್ಕೆ ಪ್ರಾವೀಣ್ಯತೆಯನ್ನು ಹೊಂದಿದರೆ ಅದಕ್ಕೆ ಮಾತ್ರ ನಾವು ಪಿ ಪ್ರೊಫೆಷನರಿ ಅನ್ನೋದಕ್ಕೆ ಸಿಂಬಲನ್ನು ನೀಡಬೇಕಾಗ್ತದೆ. ನಾಲ್ಕು ಒಂದರಲ್ಲಿ ಆ ಮಗುವಿಗೆ ಎ ಎ ಟೂನಲ್ಲಿ ನಾವು ಅದನ್ನು ಬಿ ಅಂತ ಅಥವಾ ಪಿ ಅಂತ ಕನ್ಸಿಡರ್ ಮಾಡಬೇಕಾಗ್ತದೆ. ಎ ಅಂತಂದರೆ ಮಗು ಸು ಸುಧಾರಿತ ರೀತಿಯಲ್ಲಿದ್ದಾನೆ, ಸಮ್ವಾಟ್ ಎಕ್ಸ್ಟ್ರಾ ಇದ್ದಾನೆ ಅನ್ನೋರು ಮಾತ್ರ ಅಚೀವ್ಡು, ಆಲ್ರೆಡಿ ಅಚೀವ್ಡು, ಆ ಆ ಕಲಿಕಾ ಫಲವನ್ನು ಹೊಂದಿದ್ದಾನೆ ಅಂತ ಅರ್ಥ ಆಗ್ತದೆ. ಯಾವುದೇ ಸಂಭಾಷಣೆಯನ್ನು ಆತ ಕೇಳ್ತಾನೆ ಮತ್ತು ವಾಪಸ್ ಹೇಳ್ತಾನೆ ಮತ್ತು ಬೇರೆ ಎಕ್ಸಾಂಪಲ್ಸ್ಗಳನ್ನು ಕೊಡ್ತಾನೆ ಅಂತಂದರೆ ಎಕ್ಸಲೆಂಟ್ ಇದ್ದಾನೆ ಅನ್ನೋದನ್ನು ಮಾತ್ರ ಆ ಮಗುವಿಗೆ ನಾವು ಎ ಅಂತ ಕೊಡಬೇಕಾಗ್ತದೆ. ತಡವರಿಸ್ತಾನೆ, ಸ್ವಲ್ಪ ಶಬ್ದಗಳನ್ನು ಮಾತ್ರ ಓದ್ತಾನೆ ಅಂದರೆ ಬಿ ಅಂತ ಕೊಡಿ. ಒಟ್ಟೇ ಓದಲ್ಲ, ಮೌನವಾಗಿರ್ತಾನೆ, ಏನು ಹೇಳಿದ್ರು ಕೇಳಲ್ಲ ಅಂದರೆ ಡಬಲ್ ಬಿ ಕೊಡಿ ಸ್ನೇಹಿತರೆ. ತ್ರೀ ಜೀರೋ ಹಾಡುಗಳನ್ನು ಕವನಗಳನ್ನು ಪಠಿಸ್ತಾನೆ ಅನ್ನಂಗೆ, ಪಠಿಸ್ತಾನೆ ಅಂತಂದರೆ ಹೇಳ್ತಾನೆ, ಹೇಳಿದ್ದನ್ನು ವಾಪಸ್ ಹೇಳ್ತಾನೆ, ಆ ಮಗು ವಾಪಸ್ ಹೇಳ್ತದೆ. ಅಂದರೆ ಈ ನಾಲ್ಕು ರೂಬಿಕ್ಸ್ಗಳಲ್ಲಿ ಯಾವುದ್ರ ಅದಾನೆ, ಒಟ್ಟೆ ಹೇಳಲ್ಲ ಅಂದರೆ ಡಬಲ್ ಬಿ ಕೊಡಿ, ಅರ್ಧಂಬರ್ಧ ಹೇಳ್ತಾನೆ ಅಂದರೆ ಬಿ ಕೊಡಿ, ಕರೆಕ್ಟಾಗೇ ಹೇಳ್ತಾನೆ ಅಂದರೆ ಪಿ ಕೊಡಿ, ಅದ್ರ ಜೊತೆ ಇನ್ನೊಂದು ಹಾಡು ಹೇಳ್ತಾನೆ ಅಂದರೆ ಎ ಕೊಡಿ. ನೆಕ್ಸ್ಟ್ ಜೀರೋ ಫೋರ್ ಅಂದರೆ ಕತೆಗಳು, ಕವಿತೆಗಳು ಮುದ್ರಿತ ರೂಪದಲ್ಲಿ ಇರತಕ್ಕಂತಹ ಇತ್ಯಾದಿಗಳಿಗೆ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸ್ತಾನೆ. ಅಂದರೆ ಓರಲ್ ಆಗಿ ಆ ಮಗು ಏನೇನೆಲ್ಲ ಹೇಳ್ತದೆ, ಬೇರೆ ಬೇರೆ ಕತೆಗಳನ್ನು ಕವಿತೆಗಳನ್ನು ಕೂಡ ಆತ ಹೇಳ್ತಾನೆ ಅಂತಂದರೆ ಈ ನಾಲ್ಕು ರೂಬಿಕ್ಸ್ಗಳಲ್ಲಿ ಆ ಮಗು ಯಾವ ಹಂತದಲ್ಲಿದ್ದಾನೆ ಎಂಬುದನ್ನು ನಿಮಗೆ ಕ್ಲಾಸ್ ಟೀಚರ್ಸ್ ಆದವರಿಗೆ ಗೊತ್ತಿರ್ತದೆ. ಆ ಮಗುವನ್ನು ಈ ರೀತಿಯಾಗಿ ಫಾರ್ಮ್ಸ್ಗಳನ್ನು ನೀವು ಅಲ್ಲಿ ತುಂಬೋದು. ಇನ್ನು ಮುಂದೆ ರೀಡಿಂಗು, ಇಲ್ಲೇ ಮಕ್ಕಳೆಲ್ಲ ಓದೋ ರೀತಿಯಲ್ಲಿ ರೀಡಿಂಗಲ್ಲೇ ಮಕ್ಕಳ ಸಾಹಿತ್ಯ ಮತ್ತು ಪಠ್ಯ ಪುಸ್ತಕದಲ್ಲಿರುವ ಕತೆಗಳನ್ನು ಓದುವುದು ಮತ್ತು ವಿವರಿಸುವುದು, ಪಠಿಸುವುದು ಅಂತ ಹೇಳಲಾಗಿದೆ. ಇಲ್ಲಿ ಏನು ಕೊಟ್ಟಿದ್ದಾರೆ, ಆರ್ ಒನ್ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಈ ಮೂರುಗಳಿಗೆ ಮಾತ್ರ ನೋಡ್ಬೋದು ತಾವು.
five R, six R ಅಂತ ಸೆವೆನ್ ಆರ್. ಈ ರೀತಿಯಾದ ಮಕ್ಕಳ ಸಾಹಿತ್ಯ ಪಠ್ಯಗಳನ್ನು ಓದುವುದು, ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥವತ್ತಾದ ಹೊಸ ಪದಗಳನ್ನು ರಚನೆ ಮಾಡುವುದು. ತಾನೇ ಹೊಸ ಪದಗಳನ್ನು ಏನು ಮಾಡ್ತಾನೆ ಅವನು? ರಚನೆ ಮಾಡ್ತಾನೆ. ಈ ರೀತಿಯಾದ ರಚನೆ ಮಾಡ್ತಕ್ಕಂಥ ಪದಗಳು ಇದ್ವು ಅಂತಂದರೆ ಹೊಸದಾದ ರೀತಿಯಾಗಿ ಪಠ್ಯಗಳನ್ನು ರಚನೆ ಮಾಡೋದು. ವಯೋಮಾನಕ್ಕೆ ಸೂಕ್ತವಾದಂತಹ ಆರರಿಂದ ಎಂಟು ವಾಕ್ಯಗಳನ್ನು ಸರಳ ಪದಗಳೊಂದಿಗೆ ಪರಿಚಯವಿಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯಿಂದ ಓದುವನು. ಓದೋದ್ರಲ್ಲಿ ಆತ ಹುಡುಗ ಎಕ್ಸಲೆಂಟ್ ಆಗಿದ್ದ, ಹುಡುಗಿ ಎಕ್ಸಲೆಂಟ್ ಆಗಿದ್ಲು ಅಂದರೆ ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಈ ಮೂರು ಮಾನಕಗಳಲ್ಲಿ ಯಾವ ರೂಬಿಕ್ಸ್ಗಳನ್ನು ಆ ವಿದ್ಯಾರ್ಥಿ ಹೊಂದಿದ್ದಾನೆ ಎಂಬುದನ್ನು ಮೂಲಕ ನಾವು ಅವನ ಮಾನಸಿಕವಾದಂತಹ ಸಾಮರ್ಥ್ಯವನ್ನು ಆಧರಿಸಿ ಈ ರುಬಿಕ್ಸ್ಗಳನ್ನು ನೀಡಬೇಕಾಗ್ತದೆ ಸ್ನೇಹಿತರೆ. ಇನ್ನು ಮುಂದೆ ಡಬ್ಲ್ಯೂ ಡಬ್ಲ್ಯೂ ಅಂದರೆ ಆರ್ ಒನ್ ಮತ್ತು W one and W two ಇಲ್ಲಿ ರೈಟಿಂಗಲ್ಲಿ ಬರ್ತದೆ. ಇದು ಭಾಷೆಗೆ ಸಂಬಂಧಿಸಿದಂಥ ಒಂಬತ್ತು ರುಬಿಕ್ಸ್ಗಳಲ್ಲಿ ಒಂಬತ್ತು ಮಾನಕಗಳಲ್ಲಿ ನಾವು ಇದನ್ನು ನೋಡ್ತಾ ಇದ್ದೀವಿ. ಡಬ್ಲ್ಯೂ ಒನ್ ಮತ್ತು ಡಬ್ಲ್ಯೂ ಟು. ಈ ಡಬ್ಲ್ಯೂ ಒನ್ ಇವರ ತಿಳುವಳಿಕೆ ತಿಳುವಳಿಕೆ ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸಲು ಸಣ್ಣ ಮತ್ತು ಸರಳ ವಾಕ್ಯವನ್ನು ರಚಿಸುವರು. ಅವರು ಹೇಳುಗುಟ್ಲೆ ಬರ್ಕೋತಾನೆ, ಬರ್ಕೊಳ್ಳೋಕ್ಕೆ ಸಾಮರ್ಥ್ಯ ಇದೆ. ಶಬ್ದಗಳನ್ನು ಆತ ಏನು ಮಾಡ್ತಾನೆ, ವಾಕ್ಯಗಳನ್ನು ರಚಿಸ್ತಾನೆ, ಬರೀತಾನೆ. ಅಂದರೆ ಈ ನಾಲ್ಕು ರುಬಿಕ್ಸ್ಗಳಲ್ಲಿ ಅವನು ಯಾವ್ಯಾವ ರುಬಿಕ್ಸ್ಗಳ ಯಾರಲ್ಲಿ ಬರ್ತಾರೆ, ಬಿ ಬಿ ಬರ್ತಾನೋ, ಬಿ ಬರ್ತಾನೋ, ಪಿ ಬರ್ತಾನೋ ಅಥವಾ ಎ ಬರ್ತಾನೋ ಎಂಬುದು. ಒಂಬತ್ತಿದೆ, ಒಂಬತ್ತು ಡಬ್ಲ್ಯೂ ಅಂತಂದರೆ ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕು ಮತ್ತು ಐದು ಸಣ್ಣ ವಾಕ್ಯಗಳನ್ನು ಬರೀತಾನೆ. This is last step of the reading. ಈ ರೀಡಿಂಗಲ್ಲಿ ಏನು ಬರ್ತದೆ, ಎರಡು ಸ್ಟೆಪ್ಸ್ಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ, eight W and nine W. ಇದರಲ್ಲಿ ಯಾವ ಮಾನಕಗಳಲ್ಲಿ ಈ ಈ ಎರಡುಗಳಲ್ಲಿ ಯಾವ ರುಬಿಕ್ಸ್ಗಳನ್ನು ಈತ ಹೊಂದಿದ್ದಾನೆ ಎಂಬುದನ್ನು ನಾವು ನೋಡಬೇಕು. ಡಬಲ್ ಬಿ, ಬಿ, ಪಿ ಮತ್ತು ಎಗಳಲ್ಲಿ ಈ ಅಂಶಗಳನ್ನು ಎಷ್ಟು ಭಾಷೆಗೆ ಸಂಬಂಧಿಸಿದಂತಹ ಈ ಅಂಶಗಳನ್ನು, ಎಫ್ ಎಲ್ ಎನ್ಗೆ ಸಂಬಂಧಿಸಿದಂತಹ ಅಂಶಗಳನ್ನು ನಾವು ಏನು ಮಾಡ್ಬೋದು, ಈ ರೀತಿಯಾದ ಅಂಶಗಳನ್ನು ನಾವು ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಇನ್ನು ಮುಂದೆ ಬುನಾದಿ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಕಲಿಕಾ ಫಲಗಳಲ್ಲಿ ಗಣಿತಕ್ಕೆ ಸಂಬಂಧಿಸಿದ ಅಂಶಗಳನ್ನು ನೋಡ್ಬೋದು. ತಾವು ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ, ಫೋರ್ ಒನ್ನದಲ್ಲಿ ಕೊಟ್ಟಿದ್ದಾರೆ, ಫೋರ್ ಒನ್ನದಲ್ಲಿ ಅದನ್ನು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ ತಾವುಗಳು. N one, N two, N three, N four and N five, N six, N seven and N eight ಇದರಲ್ಲಿ ಬರ್ತಕ್ಕಂಥ ಇಲ್ಲಿಂದ ಈ ಕಡೆ ಗಣಿತಕ್ಕೆ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಅಂಶಗಳನ್ನು ತಾವು ನೋಡ್ತಾ ಹೋಗ್ತೀರಾ. ಗಣಿತದಲ್ಲಿ ಯಾವ್ಯಾವ ಬರ್ತಾವ ಅನ್ನೋದನ್ನು ನೋಡ್ರಿ. ಹತ್ತು ಎನ್ ವಸ್ತುಗಳನ್ನು ಎಣಿಸುವುದು ಮತ್ತು ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳ ಅರ್ಥವನ್ನು ಅಭಿವ್ಯಕ್ತಿಸುವರು. ಅವರಿಗೆ ವಸ್ತುಗಳನ್ನು ಎಣ್ಸಕ್ಕೆ ಬರ್ತದೆ, ತೊಂಬತ್ತೊಂಬತ್ತರೊಳಗಿನ ಸಂಖ್ಯಾರ್ಥವನ್ನು ಅಭಿವ್ಯಕ್ತಿ ಮಾಡ್ತಾರೆ. ಅಂದರೆ ಆ ಮಗು ಯಾವ ಇದರಲ್ಲಿದೆ, ಬಿ ಡಬಲ್ ಬಿ ಇದೆಯೋ, ಬಿ ಇದೆಯೋ, ಪಿ ಇದೆಯೋ ಅಥವಾ ಎ ಇದೆಯೋ ಎಂಬುದನ್ನು ನೋಡ್ತಾರೆ. ವಿಭಿನ್ನವಾದ ಆಕಾರ ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸಗಳನ್ನು ರಚಿಸ್ತಾರೆ. ತಾವೇ ಇದು ತ್ರಿಭುಜ, ಚೌಕ, ಚತುರ್ಭುಜ ಅಂತ ಹೇಳ್ತಾರೆ, ಗುರುತಿಸ್ತಾರೆ ಅದನ್ನು ಅಂತ ಹೇಳಿದರೆ ನಾಲ್ಕು ರುಬಿಕ್ಸ್ಗಳಲ್ಲಿ ಬಿ ಬರ್ತದೋ, ಡಬಲ್ ಬಿ ಬರ್ತದೋ, ಪಿ ಬರ್ತದೋ ಅಥವಾ ಎ ಬರ್ತದೋ ಅನ್ನೋದನ್ನು ನೋಡ್ಕೊಳ್ರಿ ಸ್ನೇಹಿತರೆ.
ಹನ್ನೆರಡು ಎ ದೈನಂದಿನ ಜೀವನದಲ್ಲಿ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಉಪಯೋಗಿಸಿಕೊಂಡು ಒಟ್ಟು ಮೊತ್ತ ತೊಂಬತ್ತೊಂಬತ್ತು ಮೀರದಂತೆ ಸಂಕಲನ ಮತ್ತು ವ್ಯವಕಲನವನ್ನು ಮಾಡ್ತಾರೆ. ಹನ್ನೆರಡು ಇದರಲ್ಲಿ ನೋಡ್ತಾ ಇರ್ಬೋದು ತಾವು, ಹನ್ನೆರಡಲ್ಲಿ ಎನ್ ತ್ರೀ ಅಂತ ಇದೆ. ಈ ಹನ್ನೆರಡರ ಮಾನಕ ಏನಿದೆ ಅಂತಂದರೆ ಅವನು ಸಂಕಲನವನ್ನು ಮಾಡ್ತಾನೆ ಮತ್ತು ಹುಡುಗಿ ಸಂಕಲನ ವ್ಯವಕಲನವನ್ನು ಮಾಡ್ತಾಳೆ. ಗುಣಾಕಾರ ನೆಕ್ಸ್ಟ್ ಹದಿಮೂರು ಎನ್ ಗುಣಾಕಾರ ಪುನರಾವರ್ತಿತ ಸಂಕಲನವನ್ನಾಗಿ ಮತ್ತು ವಿಭಜನೆಯನ್ನು ಭಾಗಾಕಾರವನ್ನಾಗಿ ಸಮಾನ ಹಂಚಿಕೆಯಾಗಿ ನಿರ್ವಹಿಸುವರು. ಎರಡು, ಮೂರು ಮತ್ತು ನಾಲ್ಕು ಗುಣಾಕಾರದ ಮಗ್ಗಿಗಳನ್ನು ನೈಜ ಗತಿಯಲ್ಲಿ ರಚಿಸುವರು. ಇವರು ಭಾಗಾಕಾರನ ಮಾಡ್ತಾರೆ ಮತ್ತು ಗುಣಾಕಾರವನ್ನು ಆ ಹುಡುಗ ಮಾಡ್ತದೆ. ಅಂದರೆ ಇದರಲ್ಲಿ ಯಾವುದು ಬರ್ತದೆ ಅಥವಾ ಬರಲ್ಲ ಅಂತಂದರೆ ಡಬಲ್ ಬಿ ಹಾಕೋದು, ಸ್ವಲ್ಪ ಬರ್ತದೆ ಅಂದರೆ ಬಿ ಹಾಕೋದು, ಗುಣಾಕಾರ ಅರ್ಧಂಬರ್ಧ ಬರ್ತದೆ, ಎರಡು ಸಂಖ್ಯೆದು ಮಾಡ್ತಾನೆ, ಮೂರು ಸಂಖ್ಯೆದು ಮಾಡೋಕ್ಕೆ ಬರಲ್ಲ ಅಂದರೆ ಪಿ ಹಾಕೋದು, ಸಂಪೂರ್ಣವಾಗಿ ಎಲ್ಲನೂ ಎಷ್ಟು ಸಂಖ್ಯೆ ಕೊಟ್ಟರು ಮಾಡ್ತಾನೆ ಅಂದರೆ ಎ ಹಾಕೋದು ಸ್ನೇಹಿತರೆ. ಭಾಗಾಕಾರ ಮತ್ತು ಗುಣಾಕಾರಗಳನ್ನು ಹಾಕೋದು. ಹದಿನಾಲ್ಕು ಎನ್ ಎರಡು ಆಯಾಮದ ಆಕೃತಿಗಳಾದ ಆಯತ, ತ್ರಿಭುಜ, ವೃತ್ತ, ಅಂಡಾಕಾರದಂತಹ ಇತ್ಯಾದಿ ಆಕಾರಗಳನ್ನು ಗುರುತಿಸ್ತಾನೆ ಮತ್ತು ವಿವರಿಸ್ತಾನೆ. ಇದರಲ್ಲಿ ಯಾವುದಿದೆ, ಗಣಿತದ ಯಾವ ಆಕೃತಿಯನ್ನು ಈ ಮಗು ಗುರುತಿಸ್ತದೆ, ಗುರುತಿಸುವ ಸಾಮರ್ಥ್ಯವನ್ನು ಹೊಂದಿದ್ರೆ, ಹೊಟ್ಟೆ ಹೊಂದಿಲ್ಲ ಅಂದರೆ ಡಬಲ್ ಬಿ ಹಾಕ್ರಿ, ಸ್ವಲ್ಪ ಹೊಂದಿದ್ದಾರೆ ಅಂದರೆ ಬಿ ಹಾಕ್ರಿ, ಅಕಸ್ಮಾತ್ ಅರ್ಧಂಬರ್ಧ ಹೊಂದಿದ್ದಾನೆ ಅಂತಂದರೆ ಪಿ ಹಾಕ್ರಿ, ಎಲ್ಲನೂ ಗುರುತಿಸ್ತಾನೆ ಅಂದರೆ ಎ ಹಾಕ್ರಿ ಸ್ನೇಹಿತರೆ. ಹದಿನೈದು ಎನ್ ರಾಡ್, ಪೆನ್ಸಿಲ್ಸ್, ದಾರ, ಕಪ್, ಮಗ್ ಇವಂತಹ ಪ್ರಮಾಣಿತವಲ್ಲದ ಘಟಕಗಳನ್ನು ಬಳಸಿಕೊಂಡು ಉದ್ದ, ಅಗಲ, ಸಾಮರ್ಥ್ಯ, ಅಂದಾಜು, ಅಳತೆ ಮಾಡುತ್ತಾನೆ. ಸರಳ ಲೋಲಕವನ್ನು ಬಳಸಿಕೊಂಡು ತೂಕವನ್ನು ಕಂಡುಹಿಡಿತಾನೆ. ಕೆಲವೊಂದು ನೋಡ್ಬೋದು ಸ್ನೇಹಿತರೆ ತಾವು, ಹದಿನೈದು ಎನ್ರಿಂದ ಹಿಡ್ಕೊಂಡು ಏನಾಗಿದೆ ಇಲ್ಲಿ ಜನರಲ್ ಆಗಿ ಬಂದಿದೆ ಹದಿನಾಲ್ಕು ಎನ್ನಿಂದ. ಈ ಹದಿನಾಲ್ಕು ಎನ್ನಲ್ಲಿ ನಾವು ಏನು ಮಾಡ್ಬೋದು, ಅದರಲ್ಲಿ ಆಕೃತಿಗಳನ್ನು ನಾವು ಅಂಡಾಕಾರ, ತ್ರಿಭುಜ, ವೃತ್ತ, ಚೌಕ ಹೀಗೆ ಎಲ್ಲ ಆಕೃತಿಗಳನ್ನು ಆತ ಗುರುತಿಸ್ಬೋದು. ಇದು ಓರಲ್ ಆಗಿದೆ. ಇಲ್ಲಿ ಕೂಡ ಹದಿನೈದು ಎನ್ನದಲ್ಲಿ ಏನಿದೆ, ಈ ಹದಿನೈದು ಎನ್ನಲ್ಲಿ ದಾರಗಳನ್ನು ಉಪಯೋಗಿಸ್ಬೋದು, ಕಪ್ಪು, ಗೇಣು, ಚೋಟು, ಉದ್ದ, ಹೀಗೆ ನಾವು ಏನು ಮ ಹೂವನ್ನು ಅಳತೆ ಮಾಡ್ತಾರೆ ಅದರಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಏನು ಮಾಡ್ತಾರೆ ಆ ರೀತಿಯಾದಂತಹ ಅವುಗಳನ್ನು ಉಪಯೋಗಿಸಿಕೊಂಡು ಅವತ್ತು ಅಳತೆ ಮಾಡೋ ಸಾಮರ್ಥ್ಯ ಅನೌಪಚಾರಿಕವಾಗಿ ಇದ್ದಿರ್ಬೋದು ಅಥವಾ ಹೊರಗೆ ನಾಲೆಜಿಂದ ಇದ್ದಿರ್ಬೋದು. ಆ ರೀತಿಯಾಗಿ ಅವುಗಳನ್ನು ಏನು ಮಾಡ್ಬೋದು ಅಂಥ ಸಾಮರ್ಥ್ಯ ಇದ್ದರೆ ಪಿ ಹಾಕ್ರಿ ಅಥವಾ ಎ ಹಾಕ್ರಿ ಜಾಸ್ತಿ ಇತ್ತು ಅಂತಂದರೆ. ಹದಿನಾರು ಎನ್ ದೂರ, ಹತ್ತಿರ, ಮೇಲೆ, ಕೆಳಗೆ, ಎಡ, ಬಲ, ಮುಂದೆ, ಹಿಂದೆ ಇತ್ಯಾದಿ ವಿಶೇಷ ಶಬ್ದಗಳನ್ನು ಬಳಸ್ತಾನೆ. ಅವನಿಗೆ ಸಾಮರ್ಥ್ಯ ಇದೆ ಬಳಸೋದು. ಆ ವಸ್ತು ಮೇಲಿದೆ, ವಸ್ತು ಕೆಳಗಡೆ ಇದೆ, ಹಿಂದೆ ಇದೆ, ಮುಂದೆ ಇದೆ ಎಂಬ ಅಂಶಗಳನ್ನು ಆತ ಹೊಂದಿದ್ದಾನೆ ಅಂತಂದರೆ ಈ ನಾಲ್ಕು ರುಬ್ರಿಕ್ಸ್ಗಳಲ್ಲಿ ಯಾವ್ದು ಹಾಕ್ತೀರಾ ಅನ್ನೋದನ್ನು ಆ ಮಗುವಿನ ಸಾಮರ್ಥ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ಹದಿನೇಳು ಎನ್ ಒಂದು ನೂರರ ರೂಪಾಯಿ ಇರುವ ಹಣವನ್ನು ಬಳಸಿಕೊಂಡು ಸರಳ ವಹಿವಾಟು ನಡೆಸುವನು. ಆ ಹುಡುಗ ಅಂಗಡಿಗೆ ಹೋಗ್ತದ, ಕುರ್ಕುರೆ ತಗೊಂಡು ಬರ್ತದ ಅಥವಾ ನೂರ ಒಳಗಿನ ಸಾಮರ್ಥ್ಯಗಳನ್ನು ಮಾಡ್ತದೆ ಅಂತಂದರೆ ನಾವು ಏನು ಮಾಡ್ಬೋದು ಸ್ನೇಹಿತರೆ, ಅವ್ರಿಗೆ ಈ ಸಾಮರ್ಥ್ಯದಲ್ಲಿ ಯಾವ ರುಬಿಕ್ಸ್ನಲ್ಲಿದ್ದಾನೆ ಎಂಬುದನ್ನು ಹೇಳ್ಬೋದು. ಈಗ ನಾವು ಎಫ್ ಎಲ್ ಎನ್ನಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ನೋಡಿದ್ವಿ ಮತ್ತು ರುಬಿಕ್ಸ್ಗಳನ್ನು ನೋಡಿದ್ವಿ. ಈ ಫಾರ್ಮ್ಗಳನ್ನು ಯಾವ ರೀತಿಯಾಗಿ ತುಂಬೋದು ಅಂತ ನೋಡೋಣ ಸ್ನೇಹಿತರೆ. ಈ ಫಾರ್ಮ್ಗಳನ್ನು ಈ ರೀತಿಯಾಗಿ ತುಂಬಿದ್ವಿ. ತುಂಬಿ ತುಂಬಿದ ನಂತರ ತುಂಬಿದ ನಂತರ ಈ ಫಾರ್ಮ್ಗಳನ್ನು ಎಲ್ಲ ತುಂಬಿದ್ವಿ. ಟೋಟಲ್ ಇಲ್ಲಿದೆ ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು. ಈ ಫಾರ್ಮ್ಗಳನ್ನು ತುಂಬಿದ ನಂತರ ಎಷ್ಟು ಬಿ ಡಬಲ್ ಬಿ ಇದೆ, ಬಿ ಇದೆ, ಮತ್ತು ಒಟ್ಟು ಪಿ ಇದೆ ಮತ್ತು ಎ ಇದೆ. ಈ ರೀತಿಯಾದಂಥ ಅಂಶಗಳನ್ನು ಪ್ರತಿಯೊಂದರಲ್ಲಿ ನಾವು ಈ ರೀತಿ ಟೋಟಲ್ ಮಾಡಬೇಕು. ಈ ಟೋಟಲ್ ಮಾಡೋದ್ರಲ್ಲಿ ಒಂದು ಅಂಶ ಇದೆ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಇನ್ನೊಂದಿದೆ, ಇದು ನಾವು ಇದು ಕ್ಲಾಸ್ ಟೀಚರ್ ಮಾಡೋಂಥದ್ದು. ಕ್ಲಾಸ್ ಟೀಚರು ಈ ರೀತಿ ಟೋಟಲ್ ಆಗಿ ಮಾಡಿರ್ತಾರೆ. ಎಚ್ ಎಮ್ ಅವರಿಗೆ ನಾವು ಕೊಡಬೇಕಾದ್ರೆ ಈ ರೀತಿಯಾದ ಫಾರ್ಮ್ಯಾಟ್ ಇದೆ. ಈ ರೀತಿಯಾದ ಫಾರ್ಮ್ಯಾಟ್ಗಳಿಗೆ ನಾವು ಏನು ಮಾಡಬೇಕು, ಎಚ್ ಎಮ್ ಅವರು ನಮ್ಗೆ ಏನು ಮಾಡ್ತಾರೆ, ಈ ರೀತಿಯಾದ ಫಾರ್ಮ್ಯಾಟ್ಗಳನ್ನು ಕೊಡ್ತಾರೆ. ಇದರಲ್ಲಿ ಎರಡಿದೆ, ಒಂದು ಸೇತುಬಂಧ. ಸೇತುಬಂಧದಲ್ಲಿ ಐವತ್ತು ಪರ್ಸೆಂಟು ಆ ವಿದ್ಯಾರ್ಥಿ ಹಿಂದಿನ ವರ್ಷದಲ್ಲಿ ಕಲಿತಿರ್ತಕ್ಕಂಥ ಸಾಮರ್ಥ್ಯಗಳನ್ನು ಆಧರಿಸಿ ತಗೊಳ್ಳೋದಿದೆ, ಮತ್ತು ಈ ಐವತ್ತು ಪರ್ಸೆಂಟನ್ನು ಆ ಈಗ ನಾವೇನು ಎಫ್ ಎಲ್ ಎನ್ನನ್ನು ನೋಡಿದ್ವಿ, ಅದರಲ್ಲಿ ಐವತ್ತು ಪರ್ಸೆಂಟ್ ಸಾಮರ್ಥ್ಯಗಳನ್ನು ತೊಗೊಂಡ್ಬಿಟ್ಟು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕು ಎಂಬ ಆದೇಶ ಈ ವರ್ಷದಲ್ಲಿ ಇರೋದ್ರಿಂದ ಇದು ಸೇತುಬಂಧದಲ್ಲಿ ಇರುವ ಕಲಿಕಾ ಫಲಗಳನ್ನು ಆಧರಿಸಿ ಇರ್ತಕ್ಕಂಥ ರಿಸಲ್ಟು. ಇದು ಬರೀ ಬರೀ ಎಫ್ ಎಲ್ ಎನ್ ಆಧರಿಸಿರ್ಬೇಕಾದ ರಿಸಲ್ಟು. ಇಲ್ಲಿ ನೋಡ್ತಾ ಇರ್ಬೋದು F L N zero to one ಅಂತ ಕೊಟ್ಟಿದ್ದಾರೆ. ಮೌಖಿಕ ಆರ್ ಒನ್ ಆರ್ ತ್ರೀ ಓದುವಿಕೆ ಮತ್ತು ಬರೆಯುವಿಕೆ ಅಂತಿದೆ. ಇಲ್ಲ ಪ್ರತಿಯೊಂದು ಇದು ಹ್ಯಾಗೆ ಬಂದಿದೆ, ಇಲ್ಲ ಎಂಟನೇ ತರಗತಿಯನ್ನು ನಾನು ನೋಡ್ತಾ ಇದ್ದೀನಿ. ಇಪ್ಪತ್ತೆರಡಿದೆ, ಇಪ್ಪತ್ತೊಂದಿದೆ, ಇಪ್ಪತ್ತೆರಡಿದೆ. ಇದು ಹ್ಯಾಗೆ ಬಂತು ಅನ್ನೋದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು. ಇಲ್ಲಿ ಮೂರು ನೋಡಿದಿರಿ, ಇಲ್ಲ ಇಪ್ಪತ್ತಿದೆ, ಇಪ್ಪತ್ತೆರಡಿದೆ, ಇಪ್ಪತ್ತೊಂದಿದೆ ಮತ್ತು ಇಪ್ಪತ್ತಿದೆ. ಯಾಕಂದರೆ ಇವು ಮೂರು ನಾಲ್ಕು ಇದ್ದಾವೆ. ಅಂದರೆ O one, O two, O three, O four ಇದೆ. ಈ ಓ ಫೋರ್ನ ನಾವು ಟೋಟಲ್ ಮಾಡಿದ್ದೀವಿ. ಇಲ್ಲ ಎ ಐತಲ್ರಿ ಕೆಳಗಡೆ, ಇದು ಒಟ್ಟು ಎ ಇದೆಯಲ್ಲ, ಈ ಕಾಲಮನ್ನು ಬಿಡಬೇಕು. ಈ ಕಾಲಮನ್ನು ಬಿಟ್ಟು ಇಲ್ಲಿ ಮೇಲಿನ ಕಾಲಮ್ಸ್ ಇದೆ ನೋಡ್ರಿ, ಹತ್ತರಿಂದ ಇಪ್ಪತ್ತಿದೆ. ಸೊ ನಾ ಇಲ್ಲಿ ಇಪ್ಪತ್ತು ಬರ್ದಿದ್ದೀನಿ. ಈ ಇಪ್ಪತ್ತು ಕಾಲಮ್ಸ್ ಅಂತ ನಾವು ಇಲ್ಲಿ ಹನ್ನೆರಡು ಇದೆಲ್ಲ ಎ ಕಾಲಮನ್ನು ಬಿಟ್ಬಿಡಬೇಕು, ಅವರೆಲ್ಲ ಸಾಧಿಸಿದವ್ರು ಇರ್ತಾರೆ. ಏನು ಈ ಮೂರು ಕಾಲಮ್ಸ್ಗಳನ್ನು ನಾವು ಟೋಟಲ್ ಕಟ್ತೇವಲ್ಲ, ಅಲ್ಲಿ ಕೆಳಗಡೆ ಬರಿಬೇಕು. ಈ ನಾಲ್ಕು ಅಂಶಗಳನ್ನು ನಾಲ್ಕಲ್ಲಿ ಟೋಟಲನ್ನು ಯಾವುದು ಜಾಸ್ತಿ ಇದೆ ಅದಕ್ಕೆ ನಾ ಇಲ್ಲಿ ಏನು ಮಾಡಿದ್ದೀನಿ, ಇಪ್ಪತ್ತ ಎರಡು ಅಂತ ಬರ್ದಿದ್ದೇನೆ. ನೋಡ್ತಾ ಇರ್ಬೋದು ಸ್ನೇಹಿತರೆ ತಾವು. ಈ ಇಪ್ಪತ್ತೆರಡು ಎಲ್ಲಿಂದ ಬಂತು ಅಂದರೆ ಇದು ಹೈಯೆಸ್ಟ್ ಇದೆ, ಇದರಲ್ಲಿ ಇಪ್ಪತ್ತಿದೆ, ಇಪ್ಪತ್ತೆರಡಿದೆ, ಇಪ್ಪತ್ತೊಂದಿದೆ ಮತ್ತು ಇಪ್ಪತ್ತಿದೆ. ಇದರಲ್ಲಿ ಯಾವ್ದು ಹೈಯೆಸ್ಟ್ ಇದೆ, ಇಪ್ಪತ್ತೆರಡು ಹೈಯೆಸ್ಟ್ ಇದೆ. ಅದನ್ನೇ ನಾವು ಎತ್ತಿ ಹೆಡ್ ಮಾಸ್ಟರ್ ನಮಗೆ ಕೊಡ್ತಕ್ಕಂಥ ಅಂಶಗಳಲ್ಲಿ ಬರಿಬೇಕು ಸ್ನೇಹಿತರೆ. ಮತ್ತು ಇನ್ನೊಂದು ಓರಲ್ ಇದೆ ನೋಡ್ರಿ, ಇಪ್ಪತ್ತಿದೆ, ಇಪ್ಪತ್ತೊಂದಿದೆ ಮತ್ತು ಇಪ್ಪತ್ತಿದೆ. ಟೋಟಲ್ ಆಗಿ ನಾವು ಏನು ಮಾಡಬೇಕು, ಓರಲ್ ಆಗಿರುತ್ತೆ ಇಪ್ಪತ್ತಿದೆ, ಇಪ್ಪತ್ತೊಂದಿದೆ ಮತ್ತು ಇಪ್ಪತ್ತಿದೆ. ಇಲ್ಲಿ ಎ ಅನ್ನು ಬಿಟ್ಟು ಉಳ್ಕಿದ ಮೇಲಿನ ಮೂರು ಕಾಲಮ್ಗಳನ್ನು ನಾವು ಟೋಟಲ್ ತೊಗೋಬೇಕು. ಹಿಂಗೆ ಬರ್ಕೊಂಡ್ಬಿಡ್ಬೇಕು ಸ್ನೇಹಿತರಲ್ಲಿ. ಕಾಲಮ್ ಇಲ್ಲದೇ ಇರುವ ಕಾರಣದಿಂದಾಗಿ ನಾವಿಲ್ಲಿ ಎ ಅನ್ನು ಬಿಟ್ಟು ಉಳ್ಕಿದ ಮೂರು ಕಾಲಮ್ಸ್ಗಳನ್ನು, ಮೇಲೆ ಕಾಲಮ್ಸ್ ಅದ ನೋಡ್ರಿ, ಇಲ್ಲಿ ಡಬಲ್ ಬಿ, ಬಿ ಮತ್ತು ಪಿ ಮಾತ್ರ ಕೌಂಟ್ ಮಾಡಬೇಕು. ಡಬಲ್ ಬಿ, ಪಿ, ಬಿ ಮತ್ತು ಪಿ ಇವು ಮೂರೇ ಕೌಂಟ್ ಮಾಡಬೇಕು. ಎ ಕೌಂಟ್ ಮಾಡುವ ಹಾಗಿಲ್ಲ. ಇದು ಜೂನ್ ತಿಂಗಳದು. ಇವು ಮೂರು ಕೌಂಟ್ ಮಾಡಿದ್ದು ಬಂದಿದ್ದನ್ನು ಇಲ್ಲಿ ಕೆಳಗಡೆ ಬರ್ಕೊಂಡ್ಬಿಟ್ರಿ. ಈ ನಾಲ್ಕರಲ್ಲಿ ಅವ್ರು ಹೇಳಿದ್ದಾರೆ ನೋಡ್ತಿರ್ಬೋದು ತಾವು, ವರ್ಗಗಳು ಅಂತಂದರೆ ಜೀರೋ ಒನ್ ಅಂದ್ರೆ ಜೀರೋ ಫೋರ್, ಆರ್ ತ್ರೀ ಅಂದ್ರೆ ಆರ್ ಒನ್ ಅಂದ್ರೆ R three, W one W two ಹೀಗಿರೋದ್ರಿಂದ ಇದರಲ್ಲಿ ಯಾವ್ದು ಹೈಯೆಸ್ಟ್ ಇದೆ ಅದನ್ನು ನಾವಿಲ್ಲಿ ಬರೀಬೇಕು. ಇಲ್ಲಿ ಇಪ್ಪತ್ತೊಂದಿದೆ ನೋಡಿರಿ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತಿದೆ. ಹಾಗೆ ಇಪ್ಪತ್ತೊಂದನ್ನು ನಾನು ಇಲ್ಲಿ ಬರೆದಿದ್ದೇನೆ. ಎಂಟನೇ ತರಗತಿಯಲ್ಲಿ ಇಪ್ಪತ್ತೊಂದನ್ನು ಬರೆದಿದ್ದೇನೆ ನೋಡ್ಬೋದು. ಇಲ್ಲ ಎರಡಿದೆ, W one and W two ಎರಡು ಇಪ್ಪತ್ತೆರಡು ಇಪ್ಪತ್ತೆರಡು ಬಂದಿದೆ. ಹಾಗಿದ್ರೆ ಇಲ್ಲಿ ಇಪ್ಪತ್ತೆರಡಿದೆ, ಈ ಫಾರ್ಮಲ್ಲಿಯೂ ಇಪ್ಪತ್ತೆರಡಿದೆ, ತಾವು ನೋಡ್ಬೋದು. ಹೀಗೆ ಯಾವುದು ನಾವು ಬಿಟ್ಟಿದ್ದೀವಿ, ಎ ಅನ್ನು ಬಿಡ್ರಿ, ಡಬಲ್ ಬಿ, ಬಿ ಮತ್ತು ಪಿ ಅನ್ನು ಮಾತ್ರ ಕೌಂಟ್ ಮಾಡ್ಕೊಳ್ರಿ. ಇವು ಮೂರು ಕೌಂಟ್ ಮಾಡಿರಿ, ಹತ್ತು, ಹದಿನಾರು, ಇಪ್ಪತ್ತು. ಇಲ್ಲಿ ಇಪ್ಪತ್ತು ಬರ್ದಿದೆ ನೋಡಿರಿ, ಇಲ್ಲಿ ಇಪ್ಪತ್ತಿದೆ. ಇಲ್ಲಿ ಹತ್ತು, ಹದಿನೇಳು, ಇಪ್ಪತ್ತೆರಡು, ಮತ್ತು ಹತ್ತು, ಏಳು, ಐದು, ಇಪ್ಪತ್ತೆರಡು, ಹತ್ತು, ಏಳು, ನಾಲ್ಕು, ಇಪ್ಪತ್ತೊಂದು, ಎಂಟು, ಒಂಬತ್ತು, ಎಂಟು, ನಾಲ್ಕು, ಇಪ್ಪತ್ತೊಂದು. ಹೀಗೆ ನಾಲ್ಕನ್ನು ಕೌಂಟ್ ಮಾಡಿಕೊಂಡು ನಾವು ಅದರಲ್ಲಿ ಯಾವ್ದು ಹೈಯೆಸ್ಟ್ ಇದೆ ಅದನ್ನು ತುಂಬಬೇಕಾಗ್ತದೆ. ಈ ರೀತಿಯಾದಂತಹ ಎಫ್ ಎಲ್ ಎನ್ಸ್ ಫಾರ್ಮ್ಗಳನ್ನು ನಾವು ತುಂಬ್ತಾ ಇದ್ದೀವಿ ಅಂತಂದ್ರೆ ಪ್ರತಿಯೊಂದು ಕ್ಲಾಸ್ನಲ್ಲೂ ಕೂಡ ಡೈರೆಕ್ಟಾಗಿ ಇದು ನಮ್ದು ಎನ್ ಒನ್ ಎನ್ ಟು ಏನೂ ಪ್ರಾಬ್ಲಮ್ ಆಗೋದಿಲ್ಲ ರೀ. ಎನ್ ಒನ್ ಎನ್ ಟು ಡೈರೆಕ್ಟಾಗಿ ಎ ಅಂತ ಒಂದೊಂದು ಬಿಡ್ರಿ, ಹದಿನೇಳು, ನಾಲ್ಕು, ನಾಲ್ಕು ಅವನಷ್ಟೇ ಡೈರೆಕ್ಟಾಗಿ ತುಂಬಿಡಬೇಕಾಗ್ತದೆ. ಯಾವುದು ಆರ್ ಒನ್ ಆರ್ ಟು ಇದೆ ಅವುಗಳನ್ನು ಮತ್ತು ಎ ಅನ್ನೋ ಸಂಖ್ಯೆಯನ್ನು ಒಂದು ಬಿಟ್ಟು ಉಳ್ಕಿದ ಎಲ್ಲ ಸಂಖ್ಯೆಗಳನ್ನು ನಾವು ಸರಿಯಾಗಿ ಎ ಅನ್ನು ಬಿಟ್ಟು ಉಳ್ಕಿದ್ದು ಎಲ್ಲ ಸಂಖ್ಯೆಗಳನ್ನು ಇದರಲ್ಲಿ ತುಂಬಿಡ್ರಿ. ಈ ಮೂರೇ ಕಾಲಮ್ಸ್ಗಳನ್ನು ಟೋಟಲ್ ಮಾಡಿರಿ, ಡೈರೆಕ್ಟಾಗಿ ತುಂಬಿಡ್ರಿ. ಯಾಕಂದ್ರೆ ಅಲ್ಲಿ ಎನ್ ಒನ್ ಇದೆ, ಎನ್ ಟು ಇದೆ, ಎನ್ ಫೋರ್ ಇದೆ, ಈ ರೀತಿ ಆದರೂ ಡೈರೆಕ್ಟಾಗಿ ಇರೋದ್ರಿಂದ ಇಲ್ಲಿ ಯಾವಿದಾವೆ ಅವನ್ನು ಮಾತ್ರ ತುಂಬಬೇಕಾಗ್ತದೆ. ಇಲ್ಲಿ ಎನ್ ಒನ್ ಎನ್ ಟು ಏನಿದೆ, ಎನ್ ಒನ್ ಇದೆ, ಇಲ್ಲಿ ನೋಡ್ಬೋದು ತಾವು ಹದಿನೇಳು, ನಾಲ್ಕು ಮತ್ತು ಎರಡಿದೆ. ಈ ರೀತಿಯಾದ ಅಂಶಗಳನ್ನು ಪೂರ್ತಿ ಟೋಟಲ್ ಆಗಿರುವ ಅಂಶಗಳನ್ನು ನಾವು ಇದರಲ್ಲಿ ತುಂಬಬೇಕಾಗ್ತದೆ. ಓಕೆ, ಧನ್ಯವಾದಗಳು. Please subscribe my channel.